A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯಿಂದ ದಿನಾಂಕ ಹದಿಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಬೆಳಗಾವಿಯ ಸುವರ್ಣಸೌಧದ ಸುವರ್ಣ ಗಾರ್ಡನ್ ಟೆಂಟ್ ನಂಬರ್ ಆರರಲ್ಲಿ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಪತ್ರಕರ್ತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ರಾಜ್ಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಬಂಗ್ಲೆ ಹಾಗೂ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ರವಿ ಕಾಂಬಳೆ ಕೇಂದ್ರ ಇವರ ನೇತೃತ್ವದಲ್ಲಿ ಸರ್ಕಾರದ ವಿರುದ್ಧ ಧರಣಿ ಸತ್ಯಾಗ್ರಹ ಮಾಡುವ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯದ ಎಲ್ಲ ಪತ್ರಕರ್ತರು ಈ ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲಾಯಿತು. ವರದಿ ನಿರಂಜನ್ ಶಿರೂರ್, A nine news, Belagavi.
ಸಮ್ಮೇಳನಗಳು ಮಾಡ್ತಾ ಇದ್ವಿ. ಅಲ್ಲಿ ನಮ್ದು ಒಂದೇ ಅಪೀಲ್, ಬಸ್ ಪಾಸ್ ಕೊಡಿ ಉಚಿತ ಅಂತ. ಇವತ್ತಿಗೂ ಕೊಡಕ್ ಆಗ್ತಾ ಇಲ್ಲ ಸ್ವಾತಂತ್ರ್ಯ ಬಂದಾಗಿಂದಲೂ. ಇದೇನಾ ನಿಮ್ ಧೋರಣೆ? ಇವತ್ತು ಯಾವುದೇ ಒಂದು ನಾವು ಪತ್ರಕರ್ತರ ಕಾರ್ಯಕ್ರಮ ಕರೆಸಿದ್ರೆ ಸಂವಿಧಾನದ ನಾಲ್ಕನೇ ಅಂಗ ನಾಲ್ಕನೇ ಅಂಗ ಅಂತ ಹೇಳ್ತೀರಿ. ಎಲ್ಲಿದೆ ನಾಲ್ಕನೇ ಅಂಗ ನಿಮಗೆ? ಇವತ್ತು ಬೇರೆ ಸಾಮಾನ್ಯ ಜನಕ್ಕೆ ಇರೋಷ್ಟು ಕಾಳಜಿ ನಮ್ಮ ಪತ್ರಕರ್ತರ ಮೇಲೆ ಇವತ್ತು ಇಲ್ಲಲ್ಲ. ಬರೀ ಮೊಸಳೆ ಕಣ್ಣೀರ ನಿಮ್ದು? ಇನ್ಮೇಲೆ ಈ ಆಟಗಳೆಲ್ಲ ನಡೆಯಂಗಿಲ್ಲ ನಮ್ಮ ಧ್ವನಿ ಸಂಘಟನೆ ಮುಂದೆ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಾನು ನಮ್ಮ ಸಂಘಟನೆ ಮುಖಾಂತರ. ಈ ಡಿಸೆಂಬರ್ ಕೊನೆಯವರೆಗೆ ಏನು ಈ ಅವಕಾಶ ಕೊಟ್ಟಿದ್ದೀನಿ, ನೀವು ಮಾಡಿದ್ರೆ ಸಂತೋಷ, ಮಾಡದೇ ಇದ್ರೂ ಸಂತೋಷ. ಇದರ ನಂತರ ಜನವರಿ ಕೊನೆಯ ವಾರದಲ್ಲಿ ಅದಕ್ಕೆ ಏನೇನ್ ಬೇಕು ಸಿದ್ಧತೆ ನಡೆಸಿದ್ದೀನಿ. ಇದೇ ವಿಚಾರನ ಇಟ್ಕೊಂಡ್ಬಿಟ್ಟು ಸಿದ್ದರಾಮಯ್ಯನ ವಿರುದ್ಧ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ನಮ್ಮ ಧ್ವನಿ ಸಂಘಟನೆಯಿಂದ ಇವತ್ತು ಚಾಲೆಂಜ್ ಮಾಡಿ ಹಾಕ್ತಾ ಇದ್ದೀನಿ. ಇವತ್ತು ನಾಲ್ಕು ಸಾವಿರ ಕೋಟಿ ಮಹಿಳೆಯರಿಗೆ ಇಟ್ಟಿದೀಯಾ, ಕೇವಲ ಹತ್ತು ಕೋಟಿ ಇಡಕ್ಕೆ ಏನ್ ನಿನ್ ಸಮಸ್ಯೆ? ನಿಮ್ ಮನೆಯಿಂದ ಏನಾದ್ರು ತಂದು ಕೊಡ್ತಾ ಇದೀಯಾ? ಇಲ್ಲ ನಿಮ್ಮ ಮಿನಿಸ್ಟರ್ ಮನೆಗಳಿಂದ ಏನಾದ್ರು ತಂದು ಕೊಡ್ತಾ ಇದ್ದೀರಾ? ಸ್ವಾಮಿ, ನಮ್ಮ ಟ್ಯಾಕ್ಸು, ಸಾರ್ವಜನಿಕರ ಟ್ಯಾಕ್ಸ್ ಇಂದ ಇಷ್ಟೆಲ್ಲ ನೀವು ಮಾಡ್ತಾ ಇದ್ದೀರಿ. ನಾನ್ ಕೊಟ್ಟಿನಿ ನಾನ್ ಕೊಟ್ಟಿನಿ ನಮ್ ಸರ್ಕಾರ ಅಂದ್ ಎಲ್ಲಿರಿ ನಿಮ್ಮ ನಿಮ್ ಸರ್ಕಾರ? ನೀವು ಕೊಡೋದು ನಮ್ ದುಡ್ಡು ರೀ. ಒಂದ್ ನಾಲ್ಕು ಒಳ್ಳೆ ಕೆಲ್ಸಕ್ ಮಾಡಿ. ಇವತ್ತು ಪತ್ರಕರ್ತರು ಬೆಳವಣಿಗೆ ಇವತ್ತು ಪ್ರಾಣ ತೆತ್ತುಬಿಟ್ಟು ಇವತ್ತು ವರದಿ ಮಾಡೋದ್ರ ಜೊತೆಗೆ ಇವತ್ತು ಅವ್ರ ಕುಟುಂಬಗಳು ಬೀದಿಗೆ ಬಿದ್ದಿವೆ. ಒಬ್ರಿಗೂ ಪತ್ರಕರ್ತರ ರಕ್ಷಣಾ ಕಾಯ್ದೆ ಇಲ್ಲ, ಜೀವ ವಿಮಾ ಸೌಲಭ್ಯ ಇಲ್ಲ. ಇವತ್ತು ಪತ್ರಕರ್ತ ಇರೋವರಿಗೆ ಮಾತ್ರ ಅವನ ಫ್ರಂಟ್ ಸೀಟ್ ಅಲ್ಲಿ ಕೂಡ್ಸಿ ಅವನಿಗೆ ಏನ್ ಬೇಕು ಪರಮಾರ್ಕೆ ಮಾಡಿ ಒಂದು ಟೀ ಚಾ ಕೊಟ್ಬಿಟ್ಟು ಒಂದ್ ಟಿಫನ್ ಕೊಟ್ಟು ಕಳ್ಸಿರಿ. ತದನಂತರ ಅವನ ಪರಿಸ್ಥಿತಿ, ಅವನ ಸಂಸಾರದ ಬದುಕು ಇವತ್ತು ಏನ್.